ಸಂವಿಧಾನ ಪುಸ್ತಕ ಉಚಿತವಾಗಿ ವಿತರಿಸುವಂತೆ ಹಾಗೂ ಸಂವಿಧಾನ ಪೀಠಿಕೆ ಬರೆಸುವಂತೆ ಮ್ಯಾಗಳಮನಿ ಸರ್ಕಾರಕ್ಕೆ ಮನವಿ. ಗಂಗಾವತಿ ತಾಲೂಕು ಕಚೇರಿ ಮುಂದೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ಪ್ರತಿಭಟನೆ ನಡೆಸಿ ಶಿರಸ್ತೇದಾರ್ ರವಿಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಮಾತನಾಡಿ, ಸಂವಿಧಾನ ದಿನಾಚರಣೆ ಆಚರಿಸುತ್ತಿರುವ ಸಂದರ್ಭದಲ್ಲಿ ನಮ್ಮ ಸಂಘವು ಮನವಿ ಮಾಡುವುದೇನೆಂದರೆ, ದಿನಾಚರಣೆಯ ಉದ್ದೇಶ ಒಳ್ಳೆಯದಾಗಿದ್ದು, ಇಲ್ಲಿ ಅಧಿಕಾರಿಗಳು, ಶಾಲಾ ಮಕ್ಕಳು, ಕೆಲವು ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಮಾತ್ರ ಭಾಗವಹಿಸುವುದರಿಂದ ಸಂವಿಧಾನ ವ್ಯಾಪಕವಾಗಿ ಪ್ರಚಾರ ಆಗುವುದಿಲ್ಲ. ಸಂವಿಧಾನದ ಅರಿವು, ಅಭಿಮಾನ, ಅನುಷ್ಠಾನ ಆಗಬೇಕಿದೆ. ಆ ಕಾರಣಕ್ಕಾಗಿ ಪ್ರತಿ ಮನೆ ಮನೆಗೂ ಹಾಗೂ ಪ್ರತಿ ಶಾಲೆ ಕಾಲೇಜುಗಳಿಗೂ ಸಂವಿಧಾನದ ಪುಸ್ತಕಗಳನ್ನು ಸರ್ಕಾರ ಉಚಿತವಾಗಿ ವಿತರಿಸಬೇಕು ಮತ್ತು ಸರ್ಕಾರಿ ಅನುದಾನ, ಅನುದಾನರಹಿತ ಖಾಸಗಿ ಶಾಲಾ ಕಾಲೇಜುಗಳ ಮುಖ್ಯದ್ವಾರದ ಗೋಡೆಯ ಮೇಲೆ ಬರೆಸುವುದು ಇಲ್ಲವೇ ನಾಮಫಲಕ ಅಳವಡಿಸಬೇಕು. ಅದೇ ರೀತಿ ಮಂದಿರ, ಮಸೀದಿ, ಚರ್ಚ್ ಸೇರಿದಂತೆ ಎಲ್ಲ ಧಾರ್ಮಿಕ ಸ್ಥಳಗಳ ಗೋಡೆ ಮೇಲೆ ಬರೆಸುವುದು ಇಲ್ಲವೇ ನಾಮಫಲಕ ಅಳವಡಿಸಬೇಕೆಂದು ಒತ್ತಾಯಿಸಿದರು. ಇದರಿಂದ ಸಂವಿಧಾನ ಭಾರತೀಯರ ಗ್ರಂಥ ಎಂದು ತಿಳಿಸುವುದರ ಜೊತೆಗೆ ಸಂವಿಧಾನದ ಮಹತ್ವದ ಕುರಿತು ಎಲ್ಲ ಪ್ರಜೆಗಳಿಗೆ ಜಾಗೃತಿ ಮೂಡಿಸಿದಂತಾಗುತ್ತದೆ ಎಂದು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಚಂದ್ರು, ನಿಸರ್ಗ, ಜಡಿಯಪ್ಪ ಹಂಚಿನಾಳ್, ಅರವಿಂದ್, ಯೋಗಿ, ಮೇಘರಾಜ್, ಗಣೇಶ್, ಶಿವು, ನರಸಪ್ಪ, ಪಂಪಾಪತಿ, ಕುರಿ, ಮುತ್ತು ಮತ್ತಿತರರು ಉಪಸ್ಥಿತರಿದ್ದರು.
ಏನು ಸಂವಿಧಾನ ದಿನಾಚರಣೆಯನ್ನು ಆಚರಿಸಲಾಯಿತು, ಭಾಳ ಸಂತೋಷ ಮತ್ತು ಸಡಗರದಿಂದ ಆಚರಿಸಲಾಯಿತು. ಈ ಒಂದು ದಿನಾಚರಣೆಯಲ್ಲಿ ಅಧಿಕಾರಿಗಳು ಹಾಗೂ ಕೆಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಮಾತ್ರ ಭಾಗವಹಿಸಿರ್ತಾರೆ. ಇದರಿಂದ ಈ ಭಾರತದ ಸಂವಿಧಾನ ವ್ಯಾಪಕವಾಗಿ ಪ್ರಚಾರ ಆಗಿರುವುದಿಲ್ಲ. ಹಾಗಾಗಿ ನಾವು ಇವತ್ತಿನ ದಿವಸ ಮಾನ್ಯ ಗಂಗಾವತಿ ತಹಸೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸರ್ಕಾರಿ, ಖಾಸಗಿ, ಅನುದಾನ, ಅನುದಾನ ರಹಿತ ಎಲ್ಲ ಶಾಲೆಗಳಿಗೂ ಮತ್ತು ಪ್ರತಿ ಮನೆ ಮನೆಗೂ ಭಾರತ ಸಂವಿಧಾನದ ಪುಸ್ತಕವನ್ನು ಉಚಿತವಾಗಿ ಏನು ಪೂರೈಸಬೇಕು ಅಂತಕ್ಕಂಥದ್ದು ಒಂದು ವಿಷಯ. ಜೊತೆಗೆ ಏನು ಮಸೀದಿ, ಮಂದಿರ, ಚರ್ಚ್ಗಳಲ್ಲಿಯೂ ಕೂಡ ಮತ್ತು ಶಾಲಾ ಗೋಡೆಗಳಲ್ಲಿ ಗೋಡೆ ಬರಹ ಏನು ಸಂವಿಧಾನದ ಪೀಠಿಕೆ ಕುರಿತು ಗೋಡೆ ಬರಹ ಬರೆಸಬೇಕು ಅಂತಕ್ಕಂಥದ್ದು ನಾವು ಈ ಮೂಲಕ ನಮ್ಮ ಭಾರತೀಯರ ಗ್ರಂಥ, ಯಾಕಂದರೆ ಹಿಂದೂಗಳ ಒಂದು ಗ್ರಂಥ ಭಗವದ್ಗೀತೆ, ಇಸ್ಲಾಂ ಗ್ರಂಥ ಕುರಾನು ಮತ್ತು ಈ ಏನು ಇವರು ಕ್ರಿಶ್ಚಿಯನ್ದು ಬೈಬಲ್, ಈ ರೀತಿ ಅವ್ರವ್ರ ಧರ್ಮದ ಗ್ರಂಥಗಳದಾವು. ಆದರೆ ಭಾರತೀಯರ ಗ್ರಂಥ ಇದು ಭಾರತದ ಸಂವಿಧಾನ. ಹೀಗಾಗಿ ಇದನ್ನು ವ್ಯಾಪಕವಾಗಿ ಪ್ರಚಾರ ಮಾಡಬೇಕು, ಎಲ್ಲರಲ್ಲಿಯೂ ಅರಿವು ಮೂಡಬೇಕು, ಅಭಿಮಾನ ಮೂಡಬೇಕು, ಅನುಷ್ಠಾನ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ಮಾನ್ಯ ತಹಸೀಲ್ದಾರ್ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳರವರು ನೀಡಿದ ಮನವಿ ಏನಂದರೆ, ಸಂವಿಧಾನ ಪುಸ್ತಕ ಉಚಿತವಾಗಿ ವಿತರಿಸುವುದು ಮತ್ತು ಸಂವಿಧಾನ ಪೀಠಿಕೆ ಬರೆಸುವ ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿರುತ್ತಾರೆ. ಸದರಿ ಮನವಿಯನ್ನು ಹಿಂದೆ ಮಾನ್ಯ ಸರ್ಕಾರಕ್ಕೆ ಕಳಿಸಲಾಗುವುದು ಈ ಮೂಲಕ ತಿಳಿಸಿದೆ.